ತುಂಬ ದಿನಗಳಿಂದ ಲೈವ್ ಮಾಡೋಕ್ಕಾಗಿದ್ದಿಲ್ಲ, ಯಾಕಂತಂದರೆ ಸಂಡೇ ದಿನ ಸ್ವಲ್ಪ ಬ್ಯುಸಿ ಇರುವ ಕಾರಣದಿಂದ. ಬನ್ನಿ ಇವತ್ತು ಮಾತಾಡೋಣ ಅಂತ. ನೋಟಿಫಿಕೇಶನ್ ಬಂದಿಲ್ವ ನಿಮ್ಗೆ? ನೋಡೋಣ ಅಂತ ಯಾರು ಫಸ್ಟ್ ಮೊದಲಿಗೆ ಜಾಯ್ನ್ ಆಗ್ತಾರಂತ. ಸುಮಾರು ಎರಡು ವಾರ ಆಯ್ತು ಅನ್ಕೋತೀನಿ ಲೈವಿಗೆ ಬಂದಿದ್ದಿಲ್ಲ. ಆದ ಕಾರಣ ಇವತ್ತು ನಿಮ್ಮ ಜೊತೆ ಮಾತಾಡೋಣ ಅಂತ ಬಂದಿದ್ದೀನಿ. ಬನ್ನಿ, ಎಲ್ಲರೂ ಹೇಗಿದ್ದೀರಿ? Welcome to Matter in Kannada YouTube channel. ಎಲ್ಲರೂ ಆರಾಮಾಗಿ ಅದಿರ ಅನ್ಕೋತೀನಿ. ಇವತ್ತು ಲೈವ್ ಮಾಡೋ ಒಂದು ವಿಶೇಷ ಏನಪ್ಪ ಅಂತಂದ್ರೆ, ಸಂಡೇ ಐತಿ, ಎಲ್ಲರೂ ಫ್ರೀ ಇರ್ತಾರೆ, ನಿಮ್ಮ ಜೊತೆ ಮಾತಾಡೋಣ ಅಂತ ಬಂದಿದ್ದೀನಿ. ಈಗ ಕೆಲವೊಂದು ಟೈಮ್ ಲೈವ್ ಬರ್ತಿದ್ದೆ ಸಂಡೇ ದಿನ. ಕೆಲವೊಮ್ಮೆ ಮೊನ್ನೆ ಒಂದು ಎರಡು ವಾರ ಆಯಿತು ವಿಡಿಯೋ ಮಾಡೋಕ್ಕೆ ಹೋಗಿದ್ದೆ, ಆ ಕಾರಣದಿಂದ ಲೈವ್ ಮಾಡೋಕ್ಕಾಗಿದ್ದಿಲ್ಲ. ಇವತ್ತು ಸುಮ್ಮ ಬಂದಿದ್ದೀನಿ, ಫ್ರೀ ಆಗಿದ್ದೀನಲ್ಲ ಇವತ್ತು. ಹಾಗಾಗಿ ಯಾರ್ಯಾರು ಜಾಯ್ನ್ ಆಗಿರಿ ಹಾಗೆ ಕಾಮೆಂಟನ್ನು ಮಾಡಿರಿ, ನೋಡೋಣ ಅಂತ. ಏಯ್ಟಿ ಟು ಜನ ಜಾಯ್ನ್ ಆಗಿದ್ದೀರಿ. ನಮ್ಮ ವಿಡಿಯೋಸ್ಗಳನ್ನು ನೋಡ್ತಾ ಇದ್ದೀರಿ ಅನ್ಕೋತೀನಿ ನೀವೆಲ್ಲರೂ ಕೂಡ. ನಮ್ಮ ವಿಡಿಯೋಸ್ ಬಗ್ಗೆ ಒಂದು ಅನಿಸಿಕೆಯನ್ನು ತಿಳಿಸ್ರಿ ಕಾಮೆಂಟ್ ಮೂಲಕ ಕೆಳಗಡೆ ಕಾಮೆಂಟ್ ಬಾಕ್ಸ್ದಾಗ. ಇನ್ನಿತರ ವಿಡಿಯೋಸ್ಗಳನ್ನು ಮಾಡಲಿಕ್ಕೆ ಮತ್ತು ಸಪೋರ್ಟಿವ್ ಆಗ್ತೈತಿ. ನೋಡೋಣ ಅಂತ ಕಾಮೆಂಟಿಂಗ್ ಯಾರು ಮಾಡ್ತಾರತ್ತ.
ಇನ್ನು ಕೆಲವು ದಿನಗಳಲ್ಲಿ ಮತ್ತೆ ಬೇರೆ ಬೇರೆ ವಿಡಿಯೋಸ್ಗಳು ಬರ್ತಾವು, ವೇಟ್ ಮಾಡಿರಿ. ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತಾವು. ನನ್ನ ಚಾನಲ್ಲು ಎರಡು ಸಾವಿರ ಸಬ್ಸ್ಕ್ರೈಬನ್ನು ಸಮೀಪ ಮಾಡೈತಿ. ಇದೆಲ್ಲ ಕಾರಣ ನೀವೇ ಕೂಡ. ಕೆಲವೊಂದು ವೀಡಿಯೋಸ್ಗಳನ್ನು ಶೇರ್ ಮಾಡಿ ಹಿಂಗೆ ಮಾಡಿ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ತುಂಬ ತುಂಬ ಧನ್ಯವಾದಗಳು. ಹಾಗೆ ಎನ್ಕರೇಜನ್ನು ಮಾಡ್ತೀರಿ, ಅದಕ್ಕೋಸ್ಕರ ನಿಮಗೆ ಎಷ್ಟು thanks ಹೇಳಿದ್ರು ಸಾಲದು. ನೆಕ್ಸ್ಟ್ ವೀಡಿಯೋಸ್ಗಳು ಸ್ವಲ್ಪ ಡಿಫ್ರೆಂಟಾಗಿ ಬರ್ತಾವೆ, ನೀವು ನೋಡಾಕತ್ತೀರಿ, ವೇಟ್ ಮಾಡಿ. ಯಾರ್ಯಾರು ಯಾವ ಊರಿಂದ ಜಾಯ್ನ್ ಆಗಿದ್ದೀರಿ ಕಮೆಂಟ್ ಮಾಡಿ. ಎಲ್ಲರೂ ಇವತ್ತು ಸಂಡೇ ಫ್ರೀ ಇರ್ತೀರಿ ಅನ್ಕೋತೀನಿ ನಾನು. ಆಲ್ಮೋಸ್ಟ್ ಉಳಿಕೆ ಟೈಮ ಫ್ರೀ ಇರೋದು ಕಡಿಮೆ, ಆದ್ರೆ ಈ ಟೈಮ್ದಾಗ ಇವತ್ತು ಸಂಡೇ ಅಲ್ಲ, ಎಲ್ಲರೂ ಕೂಡ ಫ್ರೀ ಇರ್ತೀರಿ ಮನೇಲಿ ಆರಾಮಾಗಿ. ಕಾಟೇರ ಫಿಲ್ಮ್ ಎಷ್ಟು ಜನ ನೋಡಿದಿರಿ ಕಮೆಂಟ್ ಮಾಡಿ. ಹೇಗಿದೆ ಪಿಕ್ಚರು? ಇವತ್ತು ಕೂಡ ವಿಡಿಯೋ ಬರಬೇಕಾಗಿತ್ತು ಆಲ್ಮೋಸ್ಟ್, ಬಟ್ ಎಡಿಟಿಂಗ್ ಪ್ರೊಸೆಸ್ ನಡೆದೈತಿ, ಆದ ಕಾರಣ ಬರ್ತೈತಿ ಇನ್ನು ಕೆಲವೇ ಗಂಟೆಗಳಲ್ಲಿ ಅಥವಾ ಬೆಳಗ್ಗೆ. ಚಾನಲನ್ನು ಯಾರೀಗ ಹೊಸ್ದಾಗಿ ಕ್ರಿಯೇಟ್ ಮಾಡತ್ತೀರಿ ಅವ್ರಿಗೆಲ್ಲ ಒಳ್ಳೆಯದಾಗಲಿ. ಈಗೇನಪ್ಪ ಅಂತಂದ್ರೆ ಈಗ ಜನವರಿ ಬರ್ತೈತಿ, ಡಿಸೆಂಬರ್ ಮುಗೀತಿ, ಈಗ ಹೊಸ ವರ್ಷ ಬರ್ತಾಯಿದೆ. ಆದ ಕಾರಣ ಈಗ ರೀಸೆಂಟಾಗಿ ಹೊಸದಾಗಿ ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಾವು ಚಾನಲನ್ನು ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡವರು ನನ್ನ ಚಾನಲ್ಲಾಗ ಎಲ್ಲ ವೀಡಿಯೋಸ್ ಅದಾವೆ. ಈಗ ಚಾನಲನ್ನು ಫಸ್ಟಿಗೆ ಸ್ಟಾರ್ಟ್ ಮಾಡೋದ್ರಿಂದ ಹಿಡಿದು ನಾವು ಯಾವ್ಯಾವ ಸೆಟ್ಟಿಂಗನ್ನು ಏನೇನು ಮಾಡಬೇಕು, ಯಾವ ರೀತಿ ಮಾಡಬೇಕು, ಎಲ್ಲ ಥರನಾದ ವೀಡಿಯೋಸುಗಳು ನನ್ನ ಚಾನಲ್ದಾಗ ಅದಾವೆ.
ಈ ಒಂದು ವೇಳೆ ನಿಮ್ಮ ನೀವು ಹೊಸದಾಗಿ ಏನಾದರೂ ಚಾನಲನ್ನು ಸ್ಟಾರ್ಟ್ ಮಾಡಬೇಕಾಗಿತ್ತು ಅಂದ್ಕೊಂಡಿದ್ದರೆ ನನ್ನ ಚಾನಲ್ದಾಗ ಅದಾವು, ಹೋಗಿ ನೋಡ್ಬೋದು. ಈಗ ಪ್ರತಿಯೊಂದು ನಾವು ಫಸ್ಟ್ ಅಕೌಂಟನ್ನು ನಾವು ಹೆಂಗೆ ಕ್ರಿಯೇಟ್ ಮಾಡೋದು, ಯಾವ ರೀತಿಯಾಗಿ ನಾವು ನೇಮನ್ನು ಚೇಂಜ್ ಮಾಡೋದು, ಮತ್ತು ಕೆಲವೊಂದು ಯೂಟ್ಯೂಬ್ದಾಗಿರುವಂಥ ಸೆಟ್ಟಿಂಗ್ಗಳನ್ನು ನಾವು ಆನ್ ಮಾಡಲೇಬೇಕಾಗ್ತೈತಿ. ಈಗ ಟೂ ಸ್ಟೆಪ್ ವೆರಿಫಿಕೇಷನ್ ಮತ್ತು ನಮ್ಮ ಇಮೇಲ್ I D, ಅದು ಎಲ್ಲ ಏನೇನು ಮಾಡಬೇಕು ಏನಿಲ್ಲ ಎಲ್ಲ ಸೆಟ್ಟಿಂಗು ಕೂಡ ನಾನು ನಿಮ್ಗೆ ವಿಡಿಯೋದ ಮೂಲಕ ತಿಳಿಸ್ಕೊ ತಿಳಿಸಿದ್ದೀನಿ. ಅದಕ್ಕೆ ನೀವೇನಾದರೂ ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದರೆ ನನ್ನ ಚಾನಲ್ದಾಗ ಪೂರ್ತಿ ಡೀಟೇಲ್ಸ್ ಸಿಗ್ತೈತಿ. ನೀವು ಮೊದಲು ಏನು ಮಾಡಬೇಕು ಅಂತಂದ್ರೆ, ನಿಮ್ಮ ಚಾನಲ್ ನೀವು ಸ್ಟಾರ್ಟ್ ಮಾಡಬೇಕು ಅಂತಂದ್ರೆ ಮೊದಲು ಅದ್ರ ಬಗ್ಗೆ ನೀವು ತಿಳ್ಕೊಬೇಕಾಗತ್ತೆ. ಒಮ್ಮೊಮ್ಮೆ ನೀವು ಸಡನ್ಲಿ ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡೋಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ಮುಂದೆ ಕೆಲವೊಂದು ಕಂಡೀಷನ್ಸ್ ಇರ್ತಾವೆ, ಕೆಲವೊಂದು ಕಮ್ಯುನಿಟಿ ಗೈಡ್ಲೈನ್ ಅಂತ ಇರ್ತಾವೆ, ಕೆಲವೊಂದು ಕಾಪಿರೈಟ್ ಸ್ಟ್ರೈಕ್ ಬರುವಂಥ ಇರ್ತಾವೆ, ಕಾಪಿರೈಟ್ ಕ್ಲೈಮ್ ಬರುವಂಥ ಇರ್ತಾವೆ. ಅದಕ್ಕೆ ನೀವು ಏನು ಮಾಡಬೇಕು, ಫಸ್ಟ್ ಮೊದಲಿಗೆ ನೀವು ಯೂಟ್ಯೂಬ್ ಚಾನಲ್ ಬಗ್ಗೆ ತಿಳ್ಕೋಬೇಕು. ನಂತರ ನೀವು ಏನು ಮಾಡಿ ಯೂಟ್ಯೂಬ್ ಚಾನಲನ್ನು ಆಮೇಲೆ ಓಪನ್ ಮಾಡಿ. ನೀವೆಲ್ಲ ತಿಳ್ಕೊಂಡ ಮೇಲೆ ಅದು ಯಾವ್ಯಾವ ಸೆಟ್ಟಿಂಗ್ ಏನು ಮಾಡಬೇಕು, ನೇಮನ್ನು ಯಾವ ರೀತಿ ಸೆಟ್ ಮಾಡಬೇಕು, ನೇಮನ್ನು ಯಾವ ರೀತಿ ಇಡಬೇಕು. ಈಗ ಹಳೆವು ಕೆಲವೊಂದು ದಿವಸ ನಾವು ಯಾವುದೇ ಆಗಲಿ ಯಾವುದೋ ಒಂದು ಚಾನಲನ್ನು ಹೆಸರು ಇಡಬೇಕಾಗಿತ್ತು ಅಂತಂದ್ರೆ ನಾವು ಹುಡುಕ್ಯಾಡಬೇಕು. ಈಗ ಒಂದು ಚಾನಲ್ ಅದೇ ರೀತಿಯಾಗಿ ನಿಮ್ಮ ಚಾನಲ್ಗಳು ಇದ್ದಪ್ಪ ಅಂತಂದ್ರೆ ಅದು ಸಮಸ್ಯೆ ಆಗ್ತಿರ್ತಾವೆ. ಆ ಕಾರಣಕ್ಕಾಗಿ ನಾನು ಏನು ಮಾಡಿದ್ನಪ್ಪ ಅಂತಂದ್ರೆ ನನ್ನ ಒಂದು ಯೂಟ್ಯೂಬ್ ಚಾನಲ್ದಾಗ ಫಸ್ಟಿಗೆ ನಾನು ಸ್ಟಾರ್ಟಿಂಗ್ ಕೆಲವೊಂದು ಎರಡು ಮೂರು ವೀಡಿಯೋಸು ಬೇರೆ ಮಾಡಿದ್ದೀನಿ. ನಂತರ ನಾನು ಯೂಟ್ಯೂಬ್ ಟೆಕ್ನಿಕಲ್ಸ್ ವೀಡಿಯೋಸ್ಗಳನ್ನು ಮಾಡ್ಕೊಂಡು ಬಂದು ಬಂದಿದ್ದೀನಿ. ಅದಕ್ಕೆ ನೀವೇನು ಮಾಡಬೇಕು ಅಂತಂದ್ರೆ ನನ್ನ ಚಾನಲ್ದಾಗ ಅದಾವು, ದಯವಿಟ್ಟು ಹೋಗಿ ನೋಡಿ. ನೀವು ಚಾನಲನ್ನು ಸ್ಟಾರ್ಟ್ ಮಾಡಬೇಕಾಗಿತ್ತು ಅಂದರೆ, ಯಾಕಂದ್ರೆ ನಾವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು, ಅದರಲ್ಲಿ ನಾವು ಏನಾರ ಮಾಡಬೇಕು ಅಂತಂದ್ರೆ ಮೊದಲಾದರೂ ನಮ್ಮ ಯೂಟ್ಯೂಬ್ ಚಾನಲ್ ಒಂಥರ ಗ್ರೋತ್ ಆಗಬೇಕು ಅಂತಂದ್ರೆ ನಾವು ಸೆಟ್ಟಿಂಗ್ಗಳನ್ನು ತಿಳ್ಕೊಬೇಕಾಗುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು, ನನ್ನ ಯೂಟ್ಯೂಬ್ ಚಾನಲ್ದಾಗ ಅದಾವು ವೀಡಿಯೋಸ್ಗಳು, ಹೋಗಿ ನೋಡಿರಿ. ಈಗ ಮತ್ತೆ ನೆಕ್ಸ್ಟ್ ಬರ್ತಾವೆ ವೀಡಿಯೋಸ್ಗಳು, ನೀವು ಕೂಡ ನೋಡಾತ್ರಿ. ಈಗ ಏನು ಮಾಡತ್ತೀನಪ್ಪ ಅಂದ್ರೆ ಯೂಟ್ಯೂಬ್ ಚಾನಲ್ ಬಗ್ಗೆ ವೀಡಿಯೋಸ್ಗಳು ಮಾಡಬೇಕು ಅಂತ ಒಂದು ಬೇರೆ ಚಾನಲನ್ನು ನಾನು ಮತ್ತೆ ಹೊಸದು ಕ್ರಿಯೇಟ್ ಮಾಡ್ಲಿಕ್ಕತ್ತೀನಿ. ಅದೆಲ್ಲ ನಿಮ್ಮ ಆಶೀರ್ವಾದದಿಂದ. ಏನಂತಂದ್ರೆ ಈಗ ನಾನು ಈಗಿರುವಂಥ ವಿಡಿಯೋಸ್ಗಳು ಬೇರೆ ಬರ್ತಾವೆ. ಮೊದಲ ಏನಾಗಿದ್ದಪ್ಪ ಅಂತಂದ್ರೆ ಬರೀ ಟೆಕ್ನಿಕಲ್ ವಿಡಿಯೋಸ್ಗಳನ್ನು ಮಾಡ್ತಾಯಿದ್ದೆ ಮತ್ತು ಯೂಟ್ಯೂಬ್ ಬಗ್ಗೆ ತುಂಬ ಮಾಡ್ತಾಯಿದ್ದೆ. ಆ ಕಾರಣದಿಂದ ಈಗ ಅವರಿಗೆ ಯೂಟ್ಯೂಬ್ ಚಾನಲ್ ಬಗ್ಗೆ ಮಾಹಿತಿಯನ್ನು ಕೇಳೋರಿಗೆ ಸ್ವಲ್ಪ ಅಡ್ತರ ಆಗ್ತೈತಿ. ಅದಕ್ಕೋಸ್ಕರ ನಾ ಏನು ಮಾಡ್ತನಪ್ಪ ಅಂತಂದ್ರೆ ಹೊಸಬ್ರಿಗೆ ಎಲ್ಲರಿಗೂ ಗೊತ್ತಾಗಲಿ ಅನ್ನೋ ಕಾರಣಕ್ಕಾಗಿ ಇನ್ನೊಂದು ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡಿ ನಿಮಗೋಸ್ಕರ ಅದು ಯೂಟ್ಯೂಬ್ ಚಾನಲ್ ಬಗ್ಗೆ ಬರೀ ಅದನ್ನೇ ನಾ ವಿಡಿಯೋಸ್ಗಳನ್ನು ಮಾಡಲಿಕ್ಕೆ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಾಕ್ತೀನಿ. ಅದಕ್ಕೋಸ್ಕರ ನಿಮ್ಮ ಸಪೋರ್ಟು ಬೇಕಾಗುತ್ತೆ. Thank you, thank you. ಇಲ್ಲಿ ಮಟ್ಟ ನನ್ನ ಚಾನಲನ್ನು ಅಲ್ಲ ನನ್ನ ಲೈವನ್ನು ನೋಡ್ಲಿಕ್ಕತ್ತೀರಿ ಅಂತಂತಂದ್ರೆ ತುಂಬ ತುಂಬ ಧನ್ಯವಾದಗಳು. ಮತ್ತು ನೆಕ್ಸ್ಟ್ ಲೈವ್ದಾಗ ಸಿಗೋಣಂತ. ಧನ್ಯವಾದಗಳು.